100% ಭಯದಿಂದ ಸತ್ತೋಗಿರೋದು ಒಂದು. ಈ ಭಯನ ಕ್ರಿಯೇಟ್ ಮಾಡಿದ್ರು ಅದೊಂದು ಮೆಡಿಕಲ್ ಮಾಫಿಯಾ. ನಾನು ಫೇಕ್ ಅನ್ನಿಸ್ತು ಸರ್. ಯಾರು ಭಿಕ್ಷುಕರು, ಯಾರು ಅನಾಥರು, ಯಾರು ಕೂಲಿ ಮಾಡೋರು, ಅವರೆಲ್ಲ ಅವರೆಲ್ಲ ವಾರಕ್ಕೊಂದ್ಸಲ ಸ್ನಾನ ಮಾಡ್ತಾರೆ, ಸ್ನಾನನೇ ಮಾಡಲ್ಲ. If you give me cyanide I don't die, if you prevent me from cyanide I will die. ನೀನು ಸೈನಿಡ್ ಕೊಡದೆ ಹೋದರೆ ನಾನು ಸಾಯುತ್ತೇನೆ, ನೀನು ಸೈನಿಡ್ ಕೊಟ್ಟರೆ ನಾನು ಸಾಯುವುದಿಲ್ಲ.
ವರದಪ್ಪಣ್ಣ ಹೋದ ಅವರ ಕೊನೆ ಸಂದರ್ಶನ ನಾನೇ ಮಾಡಿದ್ದು, ಕೊನೆ ಭೇಟಿನೂ ನಾನೇ ಮಾಡಿದ್ದು.
ಹೌದೌದೌದೌದು.
ಲಕ್ಷ್ಮಣನೇ ಹೊರಟು ಹೋದ ಮೇಲೆ ರಾಮನಿಗೇನು ಕೆಲಸ ಅಂತ ಕೇಳಿದರು.
ವಾಕ್ಮೆನೆಲ್ಲ ಹಾಡು ಕೇಳಿಸ್ತೀವಿ, ಓಪನಿಂಗ್ ಫ್ಲೂಟ್ ಬಿಟ್ಟು ಬರುತ್ತೆ, ಆಫ್ ಮಾಡಿರಿ, ಯಾವ ಸೂಳೆ ಮಗರಿ ಮಾಡಿದ್ದಿದ್ದು ಹಂಗೆ ಬೈದ್ಬಿಟ್ರು ನನಗೆ. ಇಲ್ಲ ಗುರುಗಳೇ, ಅಲ್ಲ ಇವನು ಯಾರು ಆಡ್ತಾರೆ ಇದನ್ನು, ನನಗೆ ಅನಿಸಿಲ್ಲ ಅದು. ಯಾಕೆ ಅಂತಂದರೆ <clears throat> ನೋಡಿ, ಇಲ್ಲಿವರೆಗೂ ಸತ್ತೋಗಿರೋರು, ಕರೋನಾದಿಂದ ಸತ್ತೋಗಿರೋರು ಭಯದಿಂದ, 100% ಭಯದಿಂದ ಸತ್ತೋಗಿರೋದು ಒಂದು.
ಭಯದಿಂದ
ಈ ಭಯನ ಕ್ರಿಯೇಟ್ ಮಾಡಿದ್ರು ಅದೊಂದು ಮೆಡಿಕಲ್ ಮಾಫಿಯಾ. ನಾನು ಫೇಕ್ ಅನ್ನಿಸ್ತು ಸರ್. ಯಾರು ಭಿಕ್ಷುಕರು, ಯಾರು ಅನಾಥರು, ಯಾರು ಕೂಲಿ ಮಾಡೋರು, ಅವರೆಲ್ಲ ಅವರೆಲ್ಲ ವಾರಕ್ಕೊಂದ್ಸಲ ಸ್ನಾನ ಮಾಡ್ತಾರೆ, ಸ್ನಾನನೇ ಮಾಡಲ್ಲ. ಅವ್ರಿಗೆ ಯಾಕೆ ಕರೋನಾ ಬರಲಿಲ್ಲ? ಯಾರು ಭಿಕ್ಷುಕ ಕರೋನಾದಿಂದ ಸತ್ತಿಲ್ಲ, ಕೈ ತೊಳಿದೇನೆ ಊಟ ಮಾಡ್ತಾರೆ.
ಕೈ ತೊಳೆದೇನೆ ಊಟ ಮಾಡ್ತಾರೆ. ಈಗ ನೀವೇ ಸಾಕ್ಷಿ ಇದ್ದೀರಿ.
ನಾ 100% ನಾನು ಯಾವತ್ತು ಕರೋನಾ ಅಲ್ಲ,
ಆಮೇಲೆ ಬಹುಶಃ ನೀವು ಕುಡಿದಷ್ಟು ಯಾರೂ ಕುಡ್ದಿಲ್ಲ.
ಯಾರೂ ಕುಡ್ದಿಲ್ಲ.
ಅದರ ದೈವನ
ಅದನ್ನಂದರೆ ಕುಡಿತಂದ್ರೆ ನಾನು ಕುಡಿಯೋದು, ನಾನು ಕುಡಿದು ಆರೋಗ್ಯವಾಗಿದ್ದೀನಿ, ನೀವು ಕುಡಿದು ಆರೋಗ್ಯವಾಗಿರ್ರಿ ಅಂತ ಅಲ್ಲ.
ಅಲ್ಲಲ್ಲ, ನಾವೇನೋ ನೀವು ಕುಡೀರಿ, ಋಷಿ ಕುಡಿದು ಆರೋಗ್ಯವಾಗಿದ್ದಾರೆ ಅಥವಾ ಕುಡಿದೇ ಇದ್ದವರೆಲ್ಲ ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಾ ಇದ್ದಾರೆ ಅನ್ನೋ ನಮ್ಮ ಅದಲ್ಲ.
ಹಾಂ, ಹೌದೌದೌದು
ಆದರೆ ನಾನು ಕೊನೆಗೂ ನೀವು ಪಡೆದದ್ದು ನಿಮ್ಮ ಪ್ರಾಪ್ತಿ.
ಹೌದೌದೌದು. ಅದು actually practice makes actually ಪ್ರತಿಯೊಂದು ಒಂದು ಒಂದು ಇದು ಹೇಳ್ಬಿಡ್ತೀನಿ ಸರ್. ಒಂದು ಅಮೇರಿಕದಲ್ಲಿ ಒಬ್ಬಳು, ನಮ್ಮ ಪ್ರಿನ್ಸಿಪಲ್ ಹೇಳಿರೋ ಸ್ಟೋರಿ, ಅಮೇರಿಕದಲ್ಲಿ ಒಬ್ಬಳು ಇದು ಗಂಡ ಅವಳಿಗೆ ಅಕ್ರಮ ಸಂಬಂಧ ಇತ್ತಂತೆ. ಗಂಡ ಅವಳಿಗೆ ಸೈನಿಡ್ ಕೊಡ್ತಾ ಇದ್ದಂತೆ. ಸೈನಿಡ್ ಅಂದರೆ ಇದುವರೆಗೂ ಸೈನಿಡ್ ಟೇಸ್ಟ್ ಯಾರಿಗೂ ಗೊತ್ತಿಲ್ಲ. ಸೈನಿಡ್ ತೊಗೊಂಡು ನಾಲ್ಗೆ ಮೇಲೆ ಇಟ್ಟ ತಕ್ಷಣ ಅವನು ಒಬ್ಬನು ಪೆನ್ ಇಟ್ಕೊಂಡು ಅವ್ನ ಟೇಸ್ಟ್ ಏನು ಬರೀಬೇಕು ಅಂತ ಬರೆಯೋಕೆ ಹೋದಾಗ ನಾಲ್ಗೆ ಮೇಲೆ ಇಟ್ಕೊಂಡು ಸತ್ತೋಗ್ಬಿಟ್ಟಿದ್ದಾರೆ.
ಸತ್ತೋಗ್ತಾರೆ. ಹೌದು ಹೌದು ಹೌದು,
ಆದರೆ ಒಬ್ಬಳು, ಇದು ಕಟ್ಟುಕತೆ ಇರ್ಬೋದು, ಇಮ್ಯಾಜಿನೇಷನ್ ಇರ್ಬೋದು, ಏನೇ ಇರೋ ಗೊತ್ತಿಲ್ಲ, ಅದು ನಮ್ಮ ಪ್ರಿನ್ಸಿಪಾಲ್ ಹೇಳಿದ್ದು.
ಗೊತ್ತಿಲ್ಲ. ಹಾಂ,
ಇವನಿಗೆ ಅವಳು ಇದು ಮಾಡಲಿ ಅಂತ ಅವಳು ಟ್ಯಾಬ್ಲೆಟ್ ಜೊತೆ ಸೈನಿಡ್ ಕೊಡ್ತಾ ಇದ್ನಂತೆ ಗಂಡ. ಅವಳಿಗೆ ಅಕ್ರಮ ಸಂಬಂಧ ಇತ್ತು ಅಂತೆ, ಸಾಯಬೇಕು ಅಂತ.
ಸಾಯ್ಬೇಕು ಅಂತ.
ಅವಳು ಸಾಯ್ತಾ ಇರಲಿಲ್ವಂತೆ. ಅವನಿಗೆ ಆಶ್ಚರ್ಯ ಆಗದಂತೆ. ಅವಾಗ ಅವಳು ಗೊತ್ತಾಯ್ತಂತೆ, if you give me cyanide I don't die, if you prevent me from cyanide I will die. ನೀನು ಸೈನಿಡ್ ಕೊಡದೆ ಹೋದರೆ ನಾನು ಸಾಯುತ್ತೇನೆ, ನೀನು ಸೈನಿಡ್ ಕೊಟ್ಟರೆ ನಾನು ಸಾಯುವುದಿಲ್ಲ. ಯಾಕೆಂದರೆ ಅವಳು ಬ್ಯೂಟಿ ಇನ್ಕ್ರೀಸ್ ಆಗಲಿ ಅಂತ ಅದೆಷ್ಟು ಮಿಲಿ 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 ಮಾಡಿ ತಿಂತ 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 ಸೈನಿಡ್ಗೆ ಅಡಿಕ್ಟ್ ಆಗಿಬಿಟ್ಟಿದ್ಲಂತ ಅವಳು.
ಓ, ನಮ್ಮಲ್ಲೆಲ್ಲ ಹಿಂದೆ ವಿಷಕನ್ಯರನ್ನೆಲ್ಲ ಬೆಳೆಸ್ತಿದ್ರಲ್ಲ ರಾಜಮಹಾರಾಜರು, ಸಸ್ವಲ್ಪ ಕೊಟ್ಟು ಸಸ್ವಲ್ಪ ಕೊಟ್ಟು ಹಾಂ, ಕೊನೆಗೆ ಅವರು ಮುತ್ತಿಟ್ಟರು ಸಾಯ್ತಿದ್ರು, ಕಚ್ಚಿದ್ರು ಸಾಯ್ತಿದ್ರು.
ಆ ಥರ ಅದು ಸತ್ಯ. ಸಾಯ್ತಾಯಿದ್ರು ಆ ಥರ.
ಹ್ಞೂ.
ಅವಳು ಆ ಥರ ಬಾಡಿ ಅಡ್ಜಸ್ಟ್ ಆಗಿಬಿಡುತ್ತೆ. ಕೆಲವ್ರಿಗೆ ಅಡ್ಜಸ್ಟ್ ಆಗದೇ ಇರ್ಬೋದು. ಮೊನ್ನೆ ಒಂದು ರಿಯಾಲಿಟಿ ನೋಡಿದೆ, ಅವ್ನು 108 ವರ್ಷ ಅಂತೆ. ಅವ್ನು ಕುಡಿಬೇಡ ಅಂತ ಹೇಳಿದಿರೋ ಡಾಕ್ಟ್ರೆಲ್ಲ ಸತ್ತೋಗ್ಬಿಟ್ಟಿದ್ದಾರೆ, ಅವ್ನು ಇನ್ನೂ ಆರೋಗ್ಯವಾಗಿದ್ದಾನೆ ಅಂತ. ಹಂಗಂದ್ಬಿಟ್ಟು ನಮಗೆ ಹೆಂಗಿಷ್ಟ ಹಂಗೆ ಬದುಕಬೇಕು ಸರ್. ನಾವು ಕುಡಿದ್ರೆ ಸಾಯ್ತೀವಿ, ಕುಡ್ದಿಲ್ಲ ಅಂದ್ರೆ ಬದುಕ್ತೀವಿ, ಕುಡಿದಿಲ್ಲ ಅಂದ್ರೆ ಆರೋಗ್ಯವಾಗಿರ್ತೀವಿ, ಕುಡಿದ್ರೆ ಸತ್ತೋಗ್ತೀವಿ. ಅದೆಲ್ಲ ಬೇಡ, ನಿಮ್ಮ ಲೈಫ್ ಸ್ಟೈಲ್ ಹಂಗೆ.
ಅಲ್ಲ, ಈ ಶರೀರ ಒಂದು ದೊಡ್ಡ ವಿಸ್ಮಯ ಸರ್.
ಫಸ್ಟ್ ವಿಸ್ಮಯ ವಿಸ್ಮಯ,
ಅದು ನೀವು ಯಾವುದು ಕೊಟ್ಟರೂ ತಗೊಳ್ತದೆ, ಕೆಲವನ್ನ ಯಾವುದು ಅದಕ್ಕೆ ನೀವು ಒಳ್ಳೆಯದೇ ಕೊಟ್ಟರು ಕೆಲವನ್ನು ರಿಜೆಕ್ಟ್ ಮಾಡ್ತದೆ.
ಯಾವುದು ಕೊಟ್ಟರು ತಗೊಳುತ್ತೆ. 100% 100% 100%.
ಹ್ಞೂ. ಈಗ ನನಗೆ ಎರಡು ಹಾಡಿನ ಬಗ್ಗೆ ಮಾತಾಡಿ ನಾವು ಮುಂದೆ ಹೋಗೋಣ. ಏನು ಅಂದರೆ, ಒಂದು ಒಳಿತು ಮಾಡು ಮನುಸ, ಇದರ ಹುಟ್ಟಿನ ಕತೆ ಭಾಳ ವಿಚಿತ್ರವಾಗಿದೆ. ನೀವು ಅದನ್ನು ಸ್ವಲ್ಪ ಹೇಳಿದರೆ. ಆಮೇಲೆ ಅಶ್ವತ್ಥರಂಥ ಒಬ್ಬ ಮನುಷ್ಯ ಇದನ್ನು ಹಾಡಿದ್ದು ಕೂಡ, ಅದು ಶಿಶುನಾಳ ಶರೀಫರ ರಚನೆಗಳನ್ನು ಅಶ್ವತ್ಥ ಹಾಡಿದಂಥ ಒಂದು ಇತಿಹಾಸ ಹೇಗೆ ಸೃಷ್ಟಿಯಾಯಿತೋ, ನಿಮ್ಮ ಹಾಡಿಗೆ ಅಶ್ವತ್ಥರ ಕಂಠ ದಕ್ಕಿದ್ದು ಕೂಡ ಒಂದು ಯೋಗ ಯೋಗ ಅದು.
ಹೌದೌದು, ಯೋಗ
ಒಳಿತು ಮಾಡು ಮನುಸ, ನೀ ಇರೋದು 3 ದಿವಸ. ಒಳಿತು ಮಾಡು ಮನುಸ, ನೀ ಇರೋದು 3 ದಿವಸ.
ಸರ್. ನಾನು ಇವಾಗ ಒಳಿತು ಮಾಡೋ ಮನುಷ್ಯ ಹೆಂಗೆ ಹುಟ್ಟಿತು ಅಂತ ಹೇಳ್ತೀನಿ. ಇದು ನೀವು ತುಂಬ ಇಷ್ಟ ಆಗುತ್ತೆ. ಇದೊಂದು ನಾನು ಈ ಒಂದು ಎಪಿಸೋಡ್ ನಿಮಗೆ ಎಸ್ಪೆಷಲಿ ಇಷ್ಟ ಆಗುತ್ತೆ.
ಹೌದು.
ಯಾಕೆ ಇಷ್ಟ ಆಗುತ್ತೆ ಅಂತಂದರೆ, ನಾನು ಅಣ್ಣವ್ರ ದೊಡ್ಡ ಅಭಿಮಾನಿ, ನೀವು ಅಣ್ಣವರು ಜೊತೆ ಸುಮಾರು ವರ್ಷಗಳಿಂದ ಇದ್ದವರು.
ಹ್ಞೂ. ಹೌದು ಹೌದು.
ನನಗೆ 2006 ಏಪ್ರಿಲ್ 12 ಒಂದು ಫೋನ್ ಬರುತ್ತೆ ನನಗೆ.
ಹ್ಞೂ.
ಫೋನ್ ಬಂದಾಗ ಸೀದಾ ಸದಾಶಿವನಗರ್ ಅಣ್ಣವ್ರ ಮನೆ ಹತ್ರ ಹೋಗ್ತೀವಿ. ನಾನು ನಮ್ಮ ಫ್ರೆಂಡು. ಅಣ್ಣವರು ಅವತ್ತು ತೀರ್ಕೊಂಡಂಥ ದಿನ.
ಹೌದು.
ಹೋಗ್ತೀನಿ. ಹೋದ ತಕ್ಷಣವೇ ಅವರು ಅಲ್ಲಿ ಕೆಲವರು ಬಂದಿರ್ತಾರೆ, ಆರ್ಟಿಸ್ಟ್ಗಳೆಲ್ಲ ಬಂದಿರ್ತಾರೆ. ನಾನು ಫಸ್ಟು ಅಲ್ಲಿ ಹೋದ ತಕ್ಷಣ ನೋಡಿದ್ದು ರವಿಚಂದ್ರನ್ ಅವರು ಅವರೆಲ್ಲ ಇದ್ದರು. ನಾವು ಸೀದಾ ಒಳಗಡೆ ಹೋದ್ವಿ. ಜನ ಕಮ್ಮಿ ಇದ್ದರು. ಇಷ್ಟು ಸೋಷಿಯಲ್ ಮೀಡಿಯಾ ಸ್ಟ್ರಾಂಗ್ ಆಗಿರಲಿಲ್ಲ, ಇಷ್ಟು ಎಲೆಕ್ಟ್ರಾನಿಕ್ಸ್ ಸ್ಪ್ರೆಡ್ ಆಗಿರಲಿಲ್ಲ ಅವಾಗ.
ಸ್ಪ್ರೆಡ್ ಆಗಿರಲಿಲ್ಲ ಆಗ ಅಷ್ಟಕ್ಕೆ.
ಇವಾಗಿನ ಥರ ಆಗಿದ್ರೆ ಕಥೆನೇ ಅದು ಎಷ್ಟು ಸಾವಿರ ಜನ
ಹೌದೌದು. ಅವತ್ತಾದ ಅನಾಹುತದ 1000 ಪಟ್ಟಾಗ್ತಿತ್ತು,
ಸಾವಿರ ಪಟ್ಟಾಗ್ತಾಯಿತ್ತು. ಸಾವಿರ ಅದು ಇಮ್ಯಾಜಿನ್ ಮಾಡೋಕ್ಕೆ ಆಗಲ್ಲ ಬಿಟ್ಟು, ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಒಂದು ಇದರಲ್ಲಿ ನಾವು ಹೋದ್ವಿ.
ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಹೋದ ತಕ್ಷಣ ಅಣ್ಣವರ ಪಾದ ಮುಟ್ಟಿ ನಮಸ್ಕಾರ ಮಾಡಿದ್ವಿ. ಮಾಡಿದ ತಕ್ಷಣ ನಂಬಕ್ಕೆ ಆಗಲಿಲ್ಲ. ಅವ್ರು ಆರೋಗ್ಯವಾಗಿದ್ದರು. ಅದು ಏನು ಅವರು ಹಾಸ್ಪಿಟಲೈಸ್ಡ್ ಆಗಿದ್ದಾರೆ, ಆ ಥರ ಆಗಿದ್ದಾರೆ ಅಂತಂದ.
ಇಲ್ಲ ಇಲ್ಲ, ಆ ಥರ ಅಲ್ಲ. ಅವ್ರದ್ದು ಒಂದು ರೀತಿ ನಾನು ಅದನ್ನು ನಮ್ಮ HF Naikar ಅವರ ಇಂಟರ್ವ್ಯೂ ಮಾಡಿ ಈ ಹಠಯೋಗವನ್ನು ಸಿದ್ಧಿಸಿಕೊಂಡಂಥ ಮನುಷ್ಯ ಅವರು.
ಹಾಂ, ಅವ್ರ ಗುರುಗಳು, ಯೋಗ ಗುರು. ಹ್ಞೂ
ಅವರು ದೇಹವನ್ನು ಬಿಟ್ಟದ್ದು ಅಂದರೆ ಇಚ್ಛಾಮರಣಿ ಅನ್ನುವ ಅರ್ಥದಲ್ಲಿ ಅದು ಭಾಳ ಸೈಂಟಿಫಿಕ್ ಆಗಿ ಪ್ರೂವ್ ಆಗಿದೆ ಅದು.
ಹ್ಞೂ ಹೌದೌದು, ಇರ್ಬೋದು.
ಹಾಂ, ಹಾಗಾಗಿ ಅದು ಒಂದು ರೀತಿಯಲ್ಲಿ ಅವರು 3 ಸರಿ ಟ್ರೈ ಮಾಡಿದರು ಹಿಂದೆ.
ಹೌದಾ?
ಹಾಂ, ಆಮೇಲೆ ಅವರು ವರದಪ್ಪಣ್ಣ ಹೋದ ಮೇಲೆ ನಾನವರ ಕೊನೆ ಸಂದರ್ಶನ ನಾನೇ ಮಾಡಿದ್ದು, ಕೊನೆ ಭೇಟಿನೂ ನಾನೇ ಮಾಡಿದ್ದು.
ಹಾಂ, ಹೌದೌದೌದೌದು ಹೌದೌದೌದೌದು.
ಲಕ್ಷ್ಮಣನೇ ಹೊರಟು ಹೋದ ಮೇಲೆ ರಾಮನಿಗೇನು ಕೆಲಸ ಅಂತ ಕೇಳಿದರು ಅವರು.
ಸೂಪರ್. ಹ್ಞೂ
ಹಾಂ, ಹಾಗಾಗಿ ಅಲ್ಲಿಂದ ಅದರ ಪ್ರಯಾಣ ಒಂದು ಹಂತದಲ್ಲಿ ಅವರು ಟ್ರೈ ಮಾಡಿದ್ದಾರೆ, ಆಗಲಿಲ್ಲ ಅದು.
ಹ್ಞೂ ಹ್ಞೂ
ಅವತ್ತು ನೋಡಿ 22 ಹಾಡು ಆಂಜನೇಯನ ಹಾಡನ್ನು ಹಾಡಿದ್ದಾರೆ. ಅಲ್ಲಿದ್ದ ಎಲ್ಲ ಗಿಡ ಮರಗಳಲ್ಲಿ ವಾಸಿಸ್ತಾ ಇರುವಂಥ ಅವರ ಪ್ರೀತಿಯ ಪಕ್ಷಿಗಳಿಗೆಲ್ಲ ಆಹಾರ ಕೊಟ್ಟಿದ್ದಾರೆ.
ಹ್ಞೂ
ಆಗ ಮನೆ ಕೆಲಸದ ಆಳುಗಳು ಹಾಸನದ ಮೂಲದವರು, ಅವ್ರ ಊರಿಗೆ ಹೊರಟು ಹೋಗುವಾಗ ಅವರೊಟ್ಟಿಗೆ ಫೋಟೋ ತೆಗೆಸ್ಕೊಂಡಿದ್ದಾರೆ.
ಹ್ಞೂ
ಆಮೇಲೆ ಅವರು ನಾನು ಸ್ವಲ್ಪ ಮಲಗ್ತೇನೆ ಅಂತ ಮಲಗಿದವರು ಹೊರಟಿದ್ದಾರೆ.
ಹೌದೌದು, ಉಪ್ಪಿಟ್ಟು ತಿಂದು ಹೋಗಿದ್ದಾರೆ.
ಇದು ಕತೆ. ಮುಂದೆ ಹೇಳಿ. ಹೌದೌದು ಹೌದು.
ಆಮೇಲೆ ಅಲ್ಲಿ ತಿಪಟೂರಲ್ಲಿ ಅವರೊಬ್ಬ ಸ್ನೇಹಿತರಿದ್ದಾರಲ್ಲ, ರಾಮಸ್ವಾಮಿಗಳು, ಅವ್ರದ್ದು ಒಂದು ಘಟನೆನೂ ಬಂತು ಇದರಲ್ಲಿ ಅಂತ ನಾನು ಕೇಳ್ಪಟ್ಟಿದ್ದೀನಿ, ಏನೋ ಗೊತ್ತಿಲ್ಲ.
ಹಾಂ, ರಾಮಸ್ವಾಮಿ ಅವರು. ಹ್ಞೂ, ಹೌದು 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 ಹೌದು.
ಎಲ್ಲ ಮಾಡಿದೆ ನೀನು, ಎಲ್ಲ ಮಾಡಿದೆ, ನಾನು ಎಲ್ಲ ಮಾಡಿದೆ, ಇನ್ನೇನು ಕೆಲಸ ಇದೆ, ನಾವು ಹೊರಟೋಗೋದೇ ಒಂದು ಇದು ಅಂತ ಹೇಳಿದ್ರಂತ.
ಹ್ಞೂ, ಹೌದು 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 ಹೌದು,
ಅಷ್ಟು ಆ ಥರ ಹೋದೆ. ಅಲ್ಲಿ ನಾನು ಸದಾಶಿವನಗರ ಮನೆಯಲ್ಲೇ ಹೋದ ತಕ್ಷಣ ಇದೆಲ್ಲ ನೋಡಿ ಇದು ಮಾಡಿದೆ. ಅಲ್ಲಿ ಅಶೋಕ್ ಕುಮಾರ್, BB Ashok Kumar ಅಂತ ಅವರು ಇನ್ಸ್ಪೆಕ್ಟ್ರು. ಆಮೇಲೆ ಅವ್ರ ಇಂಟರ್ವ್ಯೂಲ್ಲಿ ಹೇಳಿದ ಮೇಲೆ ನನಗೆ ಗೊತ್ತಾಗಿದ್ದು.
ಕರೆಕ್ಟು.
ಅಲ್ಲಿ ಅವ್ರು ಏನು ಮಾಡಿದ್ರಂದರೆ, ಅವ್ರಿಗೆ ಮುಂದಾಲೋಚನೆ ತುಂಬ ಯೋಚನೆ ಮಾಡಿದ್ದಾರೆ. ಇಲ್ಲಿ ಅಣ್ಣವ್ರು ಇರೋದ್ರಿಂದ ಇಲ್ಲಿ ಕಾಂಪೌಂಡಲ್ಲಿ 2000 ಜನ ಇರ್ಬೋದು,
ಅಷ್ಟೇ 2 ಲಕ್ಷ ಜನ ಬಂದು ಸೇರಿದ್ರೆ
ಸೇರಿದ್ರೆ ಏನಾಗ್ಬೋದು ಅನ್ನೋ ಒಂದು ಯೋಚನೆಯಿಂದ ಅವ್ರ ಅಣ್ಣವ್ರನ್ನ ಶಿಫ್ಟ್ ಮಾಡಬೇಕು ಅಂತ ಆಂಬ್ಯುಲೆನ್ಸಲ್ಲಿ ಇಮ್ಮಿಡಿಯೇಟ್ ಅವರು ಭಯಂಕರ ಅವರು ಇದು ಮಾಡಿದ್ರು. ನಾನು ಅವ್ರ ದೊಡ್ಡ ಅಭಿಮಾನಿ ಅಶೋಕ್ ಕುಮಾರು. ಅಲ್ಲಿ ಹೋದ ತಕ್ಷಣವೇ ಅವರು ಹೋಗಿ ಒಂದು 10-15 ನಿಮಿಷ ನಾವು ಫುಲ್ಲು ಬ್ಲ್ಯಾಂಕ್ ಸರ್. ನಮಗೆ ಯೋಚನೆ ಏನಂದರೆ ಬಬ್ಬುರುವಾನ, ಭಕ್ತ ಪ್ರಹ್ಲಾದ, ಭಕ್ತ ಕುಂಬಾರ, ಆ ಬಂಗಾರ, ಆ ಸಿನಿಮಾಗಳು ಬರ್ತಾಯಿದ್ದಾವೆ ಸರ್. ಅವಾಗ ನಮಗೆ ಹೆಂಗೆ ಇದು, ಹೆಂಗೆ ಇದು ನಿಲ್ಲಲ್ಲ, ಅಣ್ಣ ಇಲ್ಲಲ್ಲ, ದೇವ್ರು ಇಲ್ಲವಲ್ಲ, ಆ ಒಂದು ಮೈಂಡೇ ಹೋಗ್ತಾ ಇದೆ ನಮಗೆ. ಆದರೆ ಅಲ್ಲಿ ಅವರು ಅವ್ನು ಕಳಿಸ್ಬಿಟ್ರು, ಅವ್ರು ಹೋಗ್ಬಿಟ್ರು, ಕಳಿಸ್ಬಿಟ್ರು. ನಾವು ಅಲ್ಲೇ ನಿಂತ್ಕೊಂಡಿದ್ವಿ. ತುಂಬ ಜನ ಜನ ಹಂಗೆ ಪೊಲೀಸವರು ಈ ಕಡೆ ಸೈಡಲ್ಲಿ ಈ ಥರ ಅವರೆಲ್ಲ ಹೋಗ್ತಾಯಿದ್ರು, ಹೋಗ್ತಾರೆ. ಆದರೆ ಬಂದವರೆಲ್ಲ ಕೇಳಿದ್ದೇನು ಗೊತ್ತಾ, ಅಣ್ಣವ್ರು ಯಾವ ಕಡೆ ಹೋಗ್ತಾರೆ ಅಂತ ಕೇಳಿಲ್ಲ, ಡೆಡ್ ಬಾಡಿ ಯಾವ ಕಡೆ ಹೋಗ್ತಾರೆ ಅಂತ ಕೇಳಿದ್ದು.
ಅದೇ ವಿಸ್ಮಯ ಜೀವನದ್ದು.
ಅದು ತುಂಬಾ ನೋವಾಯಿತು ಸರ್ ನನಗೆ.
ಅದೇ.
ಅಣ್ಣವರು ಹೋದರು ಅನ್ನೋದು ಭಯಂಕರ ನೋವಾಯಿತು. ಅವ್ರನ್ನ ಡೆಡ್ ಬಾಡಿ ಅಂದಿದ್ದು ಅದಕ್ಕೆ 10-100 ಪಟ್ಟು ನೋವಾಯಿತು ಸರ್ ನನಗೆ.
ಹೌದು.
ನಾನು ಎಲ್ಲಿ ಅವರು ಇದ್ರ ಹತ್ರ ಹೋಗ್ಬೇಕು, ಕಂಟೇನರ್ ಸ್ಟುಡಿಯೋ ಹತ್ರ ಹೋಗ್ಬೇಕು, ಅಲ್ಲಿ ಹೋಗ್ಬೇಕು, ಎಲ್ಲ ಹೋಗ್ಬೇಕು, ಏನೂ ನನಗೆ ಹೋಗಲಿಲ್ಲ. ನಮ್ಮ ಫ್ರೆಂಡಿಗೆ ಹೇಳಿದೆ ಕಾರ್ ಎತ್ಕೊಳ್ಳಿ ಹೋಗೋಣ, ಮಾರುತಿ ವ್ಯಾನಲ್ಲಿ ಬಂದಿದ್ವಿ. ಎತ್ಬಿಟ್ಟು ಅವ್ರದ್ದೇನೋ ಕೆಲಸ ಇತ್ತು, ಇದು ಬನಶಂಕರಿ ಕಾಂಪ್ಲೆಕ್ಸ್ ಹತ್ರ ಹೋಗ್ತೀವಿ, ನೀವು ಹೋಗ್ರಿ. ಅಲ್ಲಿ ಕುಂತ್ಕೊಂಡು ಬರೆದಿದ್ದೆ ಫಸ್ಟು ನಾನು ಅನುಪಲ್ಲ ಇದು ಬರೆದಿದ್ದು, ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ, ಎಣ ಅನ್ನುತ್ತಾರ, ಸಾರಿ ಡೆಡ್ ಬಾಡಿ ಅನ್ನುತ್ತಾರ, ಮಣ್ಣಾಗ ಉಳುತ್ತಾರ, ಚೆಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಡೆಡ್ ಬಾಡಿ ಅನ್ನೋದು ಇಂಗ್ಲೀಷ್ ಪದ ಆಗುತ್ತೆ ಅಂತಂದ್ಬಿಟ್ಟು ಎಣ ಅನ್ನುತ್ತಾರ ಅಂತ ಅಂದ್ಬಿಟ್ಟು ಆಮೇಲೆ olithu madu manushya ಅಂತ ಅದೆಲ್ಲ ಬರೆದ್ವಿ.
ಹ್ಞೂ ಹ್ಞೂ
ಅದು ಆ್ಯಕ್ಚುಲಿ ಈ ಮ್ಯೂಸಿಕ್ ಡೈರೆಕ್ಟರ್ಗಳು ಒಂದು ಸಿಂಗರ್, ಇವಾಗ ಯಾರೋ ಸಿಂಗರು ರಾಜೇಶ್ ಕೃಷ್ಣನ್ ಅಂದರೆ ಅವ್ರ ಸ್ಟೈಲಲ್ಲೇ ಮಾಡ್ತಾರೆ, ಅಶ್ವಥ್ ಅಂದರೆ ಅವ್ರ ಸ್ಟೈಲಲ್ಲೇ ಮಾಡ್ತಾರೆ, ಗುರುರಾಜ್ ಹೊಸಕೋಟೆ ಅಂದರೆ ಅವ್ರ ಸ್ಟೈಲ್ಗೆ ಮಾಡ್ತಾರೆ, ಸೋನು ನಿಗಮ್ ಅಂದರೆ ಅವ್ರ ಸ್ಟೈಲ್ಗೆ ಮಾಡ್ತಾರೆ ಸಿಂಗರ್ಗಳು. ನಾನು ಅಶ್ವಥ್ ಕೈಲಿ ಆಡಿಸ್ಬೇಕು ಇದು ಕಾಣದ ಕಡಲಿಗೆ ಅವೆಲ್ಲ ಹಾಡ್ಗಳು.
ಹೌದು. ಮತ್ತು ಈ ನಿಮ್ಮ ರಚನೆಗೆ ಅಂದರೆ ನಮಗೆ ಅದು ನಿಮ್ಮ ಸಾಹಿತ್ಯ ಮತ್ತು ಅವರ ಧ್ವನಿ ಎರಕಗೊಂಡು ನಾವು ಕೇಳಿದ ಮೇಲೆ ನಾವು ಅದಕ್ಕೆ ಸೆಟ್ ಆಗಿಬಿಟ್ಟಿದ್ದೇವೆ ಏನೋ ಗೊತ್ತಿಲ್ಲ ನನಗೆ.
ಹ್ಞೂ
ಅದರ್ವೈಸ್ ಆಲ್ಸೋ ಅಂದರೆ ಅಂದರೆ ನಿಮ್ಮ ರಚನೆಗೆ ಅದೇ ಕಂಠ ಹಾಂ
ಇಲ್ಲ ಇಲ್ಲ ಇಲ್ಲ, ನಿಮ್ಮ ಸತ್ಯ, ನಿಮ್ಮ ಸತ್ಯ ಆ್ಯಕ್ಚುಲಿ ಅವಶ್ಯಕತೆ. ಕೇಳಿ, ಇದನ್ನು ಕೇಳಿ, ನೀವು ಹೇಳಿದ್ದು ಕರೆಕ್ಟು. ನಾವು ಅವರು ಒಂದು ಸ್ಟೈಲ್ಗೆ, ಅವರು ಒಂದು ಇದಕ್ಕೆ ಪಿಚ್ಚಿಗೆ ಅವರು ಮಾಡಿಬಿಟ್ಟಿದ್ರು ಮ್ಯೂಸಿಕ್ ಡೈರೆಕ್ಟ್ರು. ನಾವು ಹೋದ್ವಿ, ಹೋದ ತಕ್ಷಣವೇ ಒಂದು ಮ್ಯೂಸಿಕ್ ಡೈರೆಕ್ಟ್ರು ಅವರೆಲ್ಲ ಅವರು NR ಕಾಲೋನಿನವ್ರ ಮೇಲೆ ಸುಧೀಂದ್ರ ವೆಂಕಟೇಶ್ ಅಂತ PRO ಅವ್ರ ಮುಖಾಂತರ ಹೋದ್ವಿ. ಅವರು ವಾಸಣ್ಣವರು ಅವ್ರ ಬ್ರದರೇ ಕರ್ಕೊಂಡು ಹೋದರು ನಮಗೆ. ಕರ್ಕೊಂಡೋಗಿ ಹಾಡು ಏನು ರೀ ಅವ್ರು ಮಾತಾಡೋದು ಶೈಲಿ ಒಂಥರ, ಹಾಂ ಹೌದಾ ಏನೋ ಅಂತಂದರು. ಇಲ್ಲ ಗುರುಗಳೇ ಹಾಡು ಕೇಳಿ, ವಾಕ್ಮ್ಯಾನ್ ಅವಾಗ ವಾಕ್ಮ್ಯಾನೆಲ್ಲ ಹಾಡು ಕೇಳಿಸ್ತೀವಿ. ಓಪನಿಂಗ್ ಫ್ಲೂಟ್ ಬಿಟ್ಟು ಬರುತ್ತೆ, ಆಫ್ ಮಾಡಿರಿ, ಯಾವ ಸೂಳೆ ಮಗ ರೀ ಮಾಡಿದ್ದಿದ್ದು, ಹಂಗೆ ಬೈದ್ಬಿಟ್ರು ನನಗೆ. ಇಲ್ಲ ಗುರುಗಳೇ, ಅಲ್ಲ ಇವನು ಯಾರು ಆಡ್ತಾರ್ರಿ ಇದನ್ನು, ಯಾವನು ಆಡ್ತಾನೆ, ನಾನು ಇಂಥ ಹಾಡುಗಳು ಆಡ್ತೀನಿ ಏನ್ರಿ, ಫಸ್ಟೇ ಅಪಶ್ರುತಿ ಇದೆಯಲ್ಲ ರೀ, ಅವ್ರು ಸಾಹಿತ್ಯ ಕೇಳಿಲ್ಲ ಏನೂ ಕೇಳಿಲ್ಲ, ಬೈದ್ಬಿಟ್ರು, ಚೆನ್ನಾಗಿ ಬೈದ್ಬಿಟ್ರು. ನನಗೆ ಒಂಥರ ನಾವು ಹಾಡು ಕೇಳ್ತಾರೆ ತಪ್ಕೊಂಡ್ಬಿಡ್ತಾರೆ ಅನ್ನೋ ಒಂದು ಎಕ್ಸ್ಪೆಕ್ಟೇಷನಲ್ಲಿ ಹೋಗಿದ್ದು ನಾವು.
ತಬ್ಕೊಂಬಿಡ್ತಾರೆ. ಹ್ಞೂ ಹ್ಞೂ ಹ್ಞೂ
ಅವರು ಬೈದ್ಬಿಟ್ರು, ಏನು ರೀ ನಿಮ್ಮ ಸಿನಿಮಾದವ್ರು ಸವಾಸನೆ ಬೇಡ ರೀ, ನಾನು ಕನ್ನಡವೇ ಸತ್ಯ ಆಡ್ತೀನಿ, ಒಂದು ದಿವಸಕ್ಕೆ 1 ಲಕ್ಷ ಸಿಗುತ್ತೆ ನನಗೆ, ಏನ್ರಿ ಅದು ಯಾವ ಕೆಂಚಾಲೋ ಮಂಚಾಲೋ ಅಂತ ಆಡಿ ನನಗೆ ಎಲ್ಲಿ ಹೋದ್ರೂ ಕೆಂಚಾಲೋ ಮಂಚಾಲೋ ಸೇಟು ಫಿಗರ್ ಅಂತ ಆಡ್ದೆ ನಾನು, ಆ ಹಾಡು ಆಡೋಕ್ಕಾಗುತ್ತೇನ್ರಿ ಸಿನಿಮಾದವರು, ನಾನು ಏನು 2 ಲೈನ್ ಇದೆ ಅಂತ ಆಡಿಸ್ಬಿಟ್ಟು ಎಲ್ಲಿ ಹೋದರೂ ನಾನು ಅವರು ಕಾಣದ ಕಡೆಗೆ ಅಂದರೆ ಇವ್ರು ಕೆಂಚಾಲೋ ಮಂಚಾಲೋ ಆಡಿ ಅಂತ ಆಡಿಯನ್ಸ್ ಬರ್ತಾರೆ, ಆಡೋಕ್ಕಾಗಲ್ಲ ಅಂತ ಅನ್ನೋಕ್ಕಾಗುತ್ತೇನೆ, ನಿಮ್ಮ ಸಿನಿಮಾದವ್ರು ಸ್ಪಷ್ಟ ಹೋಗ್ರಿ, ಬೈದು ಕಳಿಸ್ಬಿಟ್ರು.
ಹ್ಞೂ ಹ್ಞೂ ಹ್ಞೂ
ತುಂಬ ಡಿಸಪಾಯಿಂಟ್ ಆಯ್ತು ಸರ್ ನಮಗೆ. ನಾವು ಇಲ್ಲ ಗುರುಗಳು, ಏಯ್ ಹೋಗ್ತಾ ಇರು, ಜಾಸ್ತಿ ಮಾತಾಡ್ಬಿಡು, ಹೋಗ್ತಾರ್ರಿ ಅಂತ ಅವರು ಹೇಳ್ಬಿಟ್ರು. ನನಗೆ ಒಂಥರ ಆಯಿತು. ಆಚೆಗಡೆ ಬಂದ್ವಿ, ನಾವು ಏನು ಮಾಡ್ಬೇಕಂತಲೇ ಗೊತ್ತಾಗ್ತಾಯಿಲ್ಲ. ಅವರೇ ಆಡಬೇಕು ಅನ್ನೋದು ನಮ್ಮ ಒಂದು ಅವ್ರಿಗೋಸ್ಕರ ಮಾಡಿರೋಂಥ ಸಾಂಗ್ ಅದು, ಅವ್ರಿಗೋಸ್ಕರ ಅಂತಲ್ಲ, ಹಾಡು ಆದಾಗ ಅವರೇ ಅವ್ರ ಧ್ವನಿನೇ ಕೇಳ್ತಾ ಇತ್ತು ಆ ಸಾಂಗು. ಅವಾಗ ಡಿಸೈಡ್ ಮಾಡಿ, ಆವಾಗ ನಮಗೆ ವಯಸ್ಸು 20 ವರ್ಷದಿಂದ 30, 29 ವರ್ಷ, ಒಂಥರ ಜೋಶು, ಬಿಸಿ ರಕ್ತ, ಸಿಟ್ಟು.
ಸಿಟ್ಟು ಬಂತು,
ನಾವೇನು ಮಾಡಬೇಕು, ಇವ್ರಿಗೆ ಕಲ್ಲು ಹೊಡಿಬೇಕು, ಮನೆಗೆ ಸ್ಟ್ರೈಕ್ ಮಾಡಬೇಕು, ಧರಣಿ ಮಾಡಬೇಕು, ಆ ಥರ ಒಂದು ಐಡಿಯಾ ಬಂತು.
ಹ್ಞೂ ಹ್ಞೂ
ಹಾಗೆ ಮಾಡೋಣ ಅಂತ ಎಲ್ಲ ಮಾತಾಡ್ಕೊಂಡ್ವಿ.
ಅಂದರೆ ಕನ್ನಡದ ಹಾಡಿನಿಂದಲೇ
ನಮ್ಮ ಕನ್ನಡದ ನಾವೇನು ತಮಿಳು ಹಾಡು ತೊಗೊಂಡಿದ್ದೀವ, ಈ ಬೇರೆ ಹಾಡು ತೊಗೊಂಡಿದ್ದೀವ, ನಾವು ಕನ್ನಡದ ಹಾಡು ಅವ್ರು ಹಾಡಲ್ಲ ಅಂತಾರಲ್ಲ, ನಾವು ಆ ಥರ ಎಲ್ಲ ಮೈಂಡ್ ಬಂತು ಸರ್.
ಹಾಂ ಹಾಂ ಹ್ಞೂ
ಹಾಂ, ಮನೆಗೆ ಹೋದ್ವಿ. ಮನೆಗೆ ಹೋದ ತಕ್ಷಣವೇ ನಮ್ಮದು ಒಂಥರ ಫಿಕ್ಕಲ್ ಮೈಂಡ್ ಅಂತಾರಲ್ಲ, ಚೇಂಜ್ ಆಯಿತು ಅದು. ರೀ ಅವ್ರೇನು ದೊಡ್ಡ ಸಿಂಗರ್ ಬಿಡ್ರಿ, ಅವ್ರಿಗಿಂತ ದೊಡ್ಡ ಆ ಸಮಯದಲ್ಲಿ ಆ ಕ್ಷಣದಲ್ಲಿ ಬಂದಿರೋಂಥ ಇದು, ಅವ್ರೇನು ಬಿಡ್ರಿ ಅಂತಂದ್ಬಿಟ್ಟು ಇನ್ನೊಬ್ಬ ದೊಡ್ಡ ಸಿಂಗರ್ ಕೈಲಿ ಆಡಿಸ್ತೀವಿ.
ಗೊತ್ತಾಯ್ತು. ಹೌದು ಹೌದು, ಆ ವಯಸ್ಸಿಗೆ ತಕ್ಕಾದ ಆಲೋಚನೆ.
ಅವರು ನನ್ನ ಅಭಿಮಾನಿ, ನನ್ನ ಸಾಂಗಿಗೆ ಭೂಮಿ ಮೇಲೆ ಬಾಡಿಗೆದಾರ ಹಾಡಿಗೆ ಅಭಿಮಾನಿ, ಅವ್ರ ಕೈಲಿ ಆಡಿಸ್ತೀವಿ.
ಸರಿ ಹೊಂದಲಿಲ್ಲ.
ಸತ್ಯವೂ ಆಗಿಲ್ಲ ಸರ್. ಅಯ್ಯೋ ನೋವಾಯಿತು ನೋವಾಯಿತು. ಅವರಿಗಿಂತ ದೊಡ್ಡ ಸಿಂಗರ್ ಕೈಲಿ ಆಡಿಸ್ತೀವಿ. ಅವ್ರ ಹೆಸರು ಹೇಳ್ಬೋದಾ?
ಹೇಳಿ, ಅದರಲ್ಲೇನು.
ಫಸ್ಟು ಬಂದ್ಬಿಟ್ಟು ಗುರುರಾಜ್ ಹೊಸಕೋಟೆ, ಅವ್ರ ಕೈಲಿ ಆಡಿಸ್ತೀವಿ, ಸೆಟ್ ಆಗಿಲ್ಲ.
ಹಾಂ,
ಅದಾದಮೇಲೆ ಎಲ್.ಎನ್. ಶಾಸ್ತ್ರಿ, ಅವರು ಒಳ್ಳೆ ಸಿಂಗರ್ ಎಲ್.ಎನ್. ಶಾಸ್ತ್ರಿ, ಅವ್ರ ಕೈಲಿ ಆಡಿಸ್ತೀವಿ, ಅದು ಸೆಟ್ಟಾಗಿ.
ಹೌದೌದು. ಈ ಹಾಡಿಗೆ ಅವರು ಇಬ್ಬರೂ ಹೊಂದಲಿಲ್ಲ ಅನ್ನೋ ಕಾರಣಕ್ಕಾಗಿ ಅವರು ಒಳ್ಳೆ ಹಾಡುಗಾರರಲ್ಲ ಅಂತಲ್ಲ, ಆದರೆ ನಿಮ್ಮ ಸಾಹಿತ್ಯಕ್ಕೆ, ನಿಮ್ಮ ಅಪೇಕ್ಷೆಗೆ ಅದು ಹೊಂದಲಿಲ್ಲ.
ಒಂದು ಅವ್ರಿಗೋಸ್ಕರ ನಾವು ಅಶ್ವತ್ಥಗೋಸ್ಕರನೇ ಅವ್ರಿಗೋಸ್ಕರ ಮ್ಯೂಸಿಕ್ ಡೈರೆಕ್ಟರ್ ಅವ್ರ ಮೈಂಡಲ್ಲಿ ಇಟ್ಕೊಂಡೇ ಮಾಡಿದ್ದು, ಆಗಲಿಲ್ಲ.
ಕರೆಕ್ಟ್, ಗೊತ್ತಾಯಿತು.
ಆವಾಗ ತುಂಬ ನೋವು ಸರ್, ತುಂಬ ಫುಲ್ ಡಿಪ್ರೆಷನ್ಗೆ ಹೋಗ್ಬಿಟ್ವಿ ಸರ್ ನಾವು. ಆಮೇಲೆ ಒಂದು ಸಲ coordinator Jagannath, singers coordinator Sonu Nigam, Shreya Ghoshal, Kailash Kher ಅವರಿಗೆಲ್ಲ ಇವಾಗಲೂ ಅವ್ರ ದೊಡ್ಡ ಹೆಸರಿದೆ ಇಂಡಸ್ಟ್ರಿಯಲ್ಲಿ. ಅವ್ರಿಗೆ ಫೋನ್ ಮಾಡಿದೆ, ಯಾರೋ ಹೇಳಿದ್ರು ಈ ಥರ ಐಡಿಯಾ, ಅವ್ರ ಕೈಯಲ್ಲಿ ಅವರು ಕೋಆರ್ಡಿನೇಟರ್ ಸಿಂಗರ್ ಅವ್ರಿಗೆ ಅಶ್ವತ್ಥಿಗೆಲ್ಲ ಅವರೇ ಆಡಿಸೋದು. ನಾನು ಆಯಿತು ಅಂತಂದ್ಬಿಟ್ಟು ಅವ್ರಿಗೆ ಹೋಗಿ ಮಾತಾಡಿದೆ ಸರ್. ಹೌದಾ, ಅಶ್ವಥ್ ಕೈಲಿ ಆಡ್ಸು, ಬನ್ನಿರಿ ಆಡಿಸ್ತೀನಿ ಅಂದರು. ಹಾಂ, ನನಗೆ ಫುಲ್ಲು ಶಾಖ, ಖುಷಿ ಆಯಿತು ಸರ್. ನಾವು ಇವ್ರು ಹೆಂಗೆ ಆಡಿಸ್ತಾರೆ, ಇವರೇ ಸುಳ್ಳುಗಳು ಹೇಳ್ತಾರೆ. ಇಲ್ಲ ಬನ್ನಿ, ಯಾವುದು ಸ್ಟುಡಿಯೋ? ಹಾಂ ಸರಿ, ಪ್ರಸಾದ್ ಸ್ಟುಡಿಯೋ. ಹಾಂ ಬನ್ನಿ, ನೀವು ಯಾವ ಒಂದು ಡೇಟು ಹೇಳಿ ಅಂತ ಆ ಡೇಟ್ ಹೇಳಿದೆ ಸರ್. ಅಮೌಂಟ್ ಇಷ್ಟು ಹೇಳಿದ್ರು. ನಾವು ಅಮೌಂಟ್ ಡಬಲ್ ಕೊಡೋಕ್ಕೂ ರೆಡಿ ಇದ್ವಿ. ಈ ಟೈಮಿಗೆ ಬನ್ನಿ ಅಂತ ಹೇಳಿದ್ರು. ಆಯಿತು ಅಂತ ಬಂದ್ವಿ. ಬಂದ ತಕ್ಷಣ ಋಷಿ ಬಂದರು. ಬಂದ ತಕ್ಷಣ ಏನಪ್ಪ ಗುರುಗಳೇ ಅಂತ ಹೋದ್ರು, ಒಳಗಡೆ ಆಡಿದ್ರು, ಸಾಹಿತ್ಯ ಕೇಳಿದ್ರು, ನೆನಪಿದೆ ನೆನಪಿದೆ.
ಹಳೆ ಕತೆ ಎಲ್ಲ ನೆನಪಿತ್ತು ಅವರಿಗೆ,
ಆಮೇಲೆ ಕೇಳಿದ್ರು. ಕೇಳಿದ ತಕ್ಷಣವೇ 2-3 ಲೈನ್ ಆಡಿದ್ರು. ಆಡಿದ ತಕ್ಷಣವೇ ಅದು ತುಂಬ ಆ್ಯಕ್ಚುಲಿ ನಮ್ಮ ಹಾಡು ಆಡೋ ಸಂದರ್ಭಕ್ಕೆ ಅವ್ರ ವಾಯ್ಸ್ ಸ್ವಲ್ಪ
ಡಿಸ್ಟರ್ಬ್ ಆಗಿತ್ತು.
ಡಿಸ್ಟರ್ಬ್ ಆಗಿತ್ತು. ಅಂದರೆ ಅವ್ರು ಸಿನಿಮಾ ಸಾಂಗ್ ಆಡೋದು ನಿಲ್ಲಿಸಿದ್ರು ಒಂದು, ಪ್ಲಸ್ ಆ ಕಾಣದ ಕಡಲಿಗಿರೋಷ್ಟು ಪವರ್ ಆ ಸಂದರ್ಭದಲ್ಲಿ ಇರಲಿಲ್ಲ.
ಹ್ಞೂ
ವಯಸ್ಸಾದ್ಮೇಲೆ ಎಲ್ಲರದು ಅಷ್ಟೇ ಇದಾಗತ್ತೆ. ಅವ್ರಿಗೆ ಆ ಥರ ಆಯಿತು. ಅದು ನಾನು ಏನು ಮಾಡಿದೆ, ಗುರುಗಳೇ ಆಚೆ ಬನ್ನಿ ಗುರುಗಳೇ ಅಂದೆ. ಟೀ ತರಿಸ್ದೆ. ಅವರು ಟೀ ಕೇಳಬೇಕು, ಸಡನ್ನಾಗಿ 2 ಲೈನ್ ಹಾಕಿದ ತಕ್ಷಣ ಟೀ ತರಿಸಂದ್ರೆ ಅವ್ರಿಗೂ ಒಂಥರ ಆಗ್ತದಲ್ಲ. ನನಗೆ ಅಂಡರ್ಸ್ಟ್ಯಾಂಡ್ ನನಗೆ ಅರ್ಥ ಮಾಡ್ಕೊಂಡು ಬನ್ನಿ ಗುರುಗಳೇ ಅಂತ ಬಂದೆ. ಆಚೆ ಕಡೆ ಬಂದರು. ಅಲ್ಲಿ ಆಲ್ರೆಡಿ ಅಲ್ಲಿ ಅದಕ್ಕಿಂತ ಮುಂಚೆ ಫುಲ್ ಸಂಭಾಷಣೆಗೆ ಇದು ಆ ಸಾಹಿತ್ಯ ಕೇಳ್ಬಿಟ್ಟು ಸುಮ್ಮನೆ ತಬ್ಕೊಂಡ್ಬಿಟ್ರು. ತಬ್ಕೊಂಡು ಎಂಥ ಸಾಹಿತ್ಯ ಆ ಥರ ಅಷ್ಟು ಮಾತಾಡಿದ್ರು. ಆಚೆ ಕಡೆ ಬಂದರು, ಟೀ ಎಲ್ಲ ಕುಡಿದ್ರು. ಟೀ ಎಲ್ಲ ಕುಡಿದ ತಕ್ಷಣ ಅವರು ಒಂದು ಮಾತು ಹೇಳಿದ್ರು, ಋಷಿ ಟ್ಯೂನು ಮತ್ತು ಸಾಹಿತ್ಯ ಚೆನ್ನಾಗಿದ್ದರೆ ಯಾರು ಆಡಿದ್ರು ಆ ಸಾಂಗ್ ಹಿಟ್ಟಾಗುತ್ತೆ.
ಅವಾಗ ಕುನಾಲ್ ಗಾಂಜಾವಾಲ ಅವ್ರನ್ನ ಎಲ್ಲ ಲಕ್ಷಾಂತರ ಸಾವಿರಾರು ರೂಪಾಯಿ ಕೊಟ್ಟು ಆಡಿಸ್ತಾಯಿದ್ರು. ಇವ್ರಿಗೆ ತುಂಬ ಕೋಪ ಇತ್ತು. ಕನ್ನಡ ಸಿಂಗರ್ಸ್ಗೆಲ್ಲ, ಕನ್ನಡ ಸಿಂಗರ್ಸ್ಗೆ 5,000 ಕೊಡ್ತಾಯಿದ್ರು, ಅವ್ರಿಗೆ 1 ಲಕ್ಷ 2 ಲಕ್ಷ ಅವ್ರು ಕೊಡ್ತಾಯಿದ್ರು. ಅವರು ಫ್ಲೈಟ್ ಚಾರ್ಜು, ಅದು charge, star hotel room, star ಹೋಟ್ಲಲ್ಲೆಲ್ಲ ಹಾಕಿ ಇದು ಮಾಡ್ತಾಯಿದ್ರು.
room
ಅವಾಗ ಹೇಳಿದ್ರು ಋಷಿ, ಅವ್ರು ಎಕ್ಸಾಂಪಲ್ ಕೊಟ್ಟರು, ಯೌವನದ ಹೊಳೆಯಲ್ಲಿ ಆಡ್ದವನು ರವಿ ಅವನ ಸಿಂಗರ, ಹಿಟ್ಟಾಗಲಿಲ್ವ ಸಾಂಗು?
ಸಿಗರ
ಸಾಹಿತ್ಯ ಟ್ಯೂನ್ ಚೆನ್ನಾಗಿದ್ದರೆ ಯಾರು ಆಡಿದ್ರು ಹಿಟ್ಟಾಗತ್ತೆ. ಯಾಕೆ ಈ ನನ್ನ ಮಕ್ಕಳು ಆ ಹಿಂದಿಯವ್ರ ಜೊತೆ ಅವ್ರು ಹಂಗೆ ಮಾತಾಡೋದು, ಹಂಗೆ ಅವ್ರು ಮಾತಾಡೋದೇ ಹಂಗೆ ಮಗುವಿನಂಥ ಮನಸ್ಸು.
ಹೌದೌದೌದು ಹೌದು ಹೌದು.
ಅವರು ಎಲ್ಲ ಸೂಳೆ ಮಗ ಗಿಳೆ ಮಗ ಅಂತಲೇ ಮಾತಾಡೋದು.
ಮತ್ತು ಎಲ್ಲಾದರೂ ಡಿಸ್ಟರ್ಬ್ ಆದರೆ ಎಗರು ಬಿಡ್ತಾರೆ.
ಹಾಂ, ಆಮೇಲೆ ಆ್ಯಕ್ಚುಲಿ ನಾನು ಹೇಳಿದೆ ಹಿಂಗೆ ಮಾತಾಡೋದು ಋಷಿ, ನಾನು ಹಿಂಗೆ ಮಾತಾಡೋದು ಅಂತ ಅಲ್ಲಿ ಹೇಳಿದ್ರು. ಋಷಿ ಒಂದು ಸಲ ಮೊನ್ನೆ ಇದಕ್ಕೆ ಹೋಗಿದ್ದೆ, ಮನುಮೂರ್ತಿ ಎಂದು ಕಂಪೋಸಿಷನ್ನು, ಅದು ಜನ ಜನ ಕಾಂಚನ ಅಂತ ಸೂಪರಾಗಿದೆ, ಟ್ಯೂನ್ ಎಲ್ಲ ಸಖತ್ತಾಗಿತ್ತು. ಅವರೆಲ್ಲ ಕತ್ಲದು, ಸ್ಟುಡಿಯೋದಲ್ಲಿ ಕತ್ಲಿರುತ್ತಲ್ಲ, ಎಲ್ಲ ಕುಂತ್ಕೊಂಡಿದ್ದಾರೆ, ಚೆನ್ನಾಗಿದ್ದಾರೆ, ಯಾವನ್ರಿ ಸೂಳೆ ಮಗ ಇವ್ನು ಟ್ಯೂನ್ ಮಾಡಿದ್ದು ಅಂದ್ರೆ ಅಂತ ಅವ್ರು ಅಲ್ಲೇ ಇದ್ದಾರಂತೆ. ಅವಾಗ ಅವರು ಹೇಳಿದ್ರಂತೆ, ಇವರೇ ಮುನಿಮೂರ್ತಿ, ಏ ನಾನು ಮಾತಾಡೋದು ಹೆಂಗಪ್ಪ ಒಂಥರ ಆ ಥರ ಎಲ್ಲ ಇದು ಮಾಡಿದ್ರು.
ಗೊತ್ತಾಯಿತು.
ಒಳಗಡೆ ಇದು ಮಾಡಿದ್ರು, ಆಡಿದ್ರು, ಸಾಹಿತ್ಯ ಎಲ್ಲ ಕೇಳ್ಬಿಟ್ಟು ಫುಲ್ಲು ಖುಷಿಯಾದರು. ಅವ್ರು ಹೇಳಿದ್ರು, ಆಡಿದ್ರು, 2-3 ಲೈನ್ ಆಡಿದ್ರು. ಆಡಿದ ತಕ್ಷಣವೇ ಋಷಿ ನನಗೊಂದು 2 ದಿವಸ ಟೈಮ್ ಬೇಕು, ನಾನು ಇದು ಹಾಡು ಚೆನ್ನಾಗಿದೆ, ಆಡ್ತೀನಿ, ನಾನೇ ಆಡ್ತೀನಿ, 2 ದಿವಸ ಟೈಮ್ ಬೇಕು ಅಂತಂದರು. ಆಯಿತು ಗುರುಗಳೇ. ಮತ್ತು 2 ದಿವಸ 3 ಸಲ ಅವ್ರ ಖರ್ಚಲ್ಲೇ, ದುಡ್ಡು ತೊಗೊಂಡಿಲ್ಲ, ಅವ್ರ ಖರ್ಚಲ್ಲೇ ಬಂದು ಆಡಿದ್ರು. ಆ ಹಾಡು ಕೇಳಿದ ಮೇಲೆ ಅವ್ರು ಹೇಳಿದ್ದು ನಾನು ಎಂಥ ಸಾಹಿತ್ಯನ ಮಿಸ್ ಮಾಡ್ಕೊತಾ ಇದ್ದೆ.
ಕರೆಕ್ಟ್
ಆಮೇಲೆ ಅವರು ಇನ್ನೊಂದು ವಿಷಯ ಹೇಳಿದ್ದೆ ಅಂದರೆ, ನೀನು ಋಷಿ, ನೀನು ಬರೆದಿಟ್ಕೋ, ಈ ಎಲ್ಲ ಸಾಂಗಿಂತ ಈ ಹಾಡು ಹಿಟ್ಟಾಗುತ್ತೆ. ಯಾಕೆಂದರೆ ಸಾಹಿತ್ಯ ತುಂಬ ಸರಳವಾಗಿದೆ, ಇದು ಎಲ್ಲರಿಗೂ ಅರ್ಥ ಆಗುತ್ತೆ ಅಂತ ಹೇಳಿದ್ರು. ನನಗೇನು ಗುರುಗಳೇ ದೊಡ್ಡ ಮಾತು, ಏ ಇಲ್ಲ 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 ಅಂತೇಳಿ ಅವ್ರು ಹೇಳಿದ ಪ್ರಕಾರನೇ ಇವತ್ತು ಭಾವಗೀತೆಗಳಲ್ಲಿ ಈ ಸಾಂಗನ್ನು ಮೀರಿಸಿದ ಸಾಂಗ್ ಯಾವುದೂ ಇಲ್ಲ.
ಕರೆಕ್ಟ್.
8 ಕೋಟಿ ಜನ ನೋಡಿದ್ದಾರೆ. ಅದು ಎಲ್ಲರೂ ಇದು ಸಿನಿಮಾ ಸಾಂಗು, ಎಲ್ಲ ತಿಳ್ಕೊಂಡಿರೋದು ಭಾವಗೀತೆ ಅಂತ ತಿಳ್ಕೊಂಡಿದ್ದಾರೆ. ಸಿನಿಮಾಕ್ಕೋಸ್ಕರ ಮಾಡಿರೋ ಸಾಂಗು 8 ಕೋಟಿ ಜನ ನೋಡಿದ್ದಾರೆ. ಆಮೇಲೆ ಇನ್ನೊಂದು ವಿಷಯ ಏನಂತಂದರೆ, ನನಗೆ ನಿಜವಾಗಲೂ ಒಳಿತು ಅನ್ನೋ ಪದ ಇದೆ ಅಂತಲೇ ಗೊತ್ತಿಲ್ಲ ನನಗೆ.
ಗೊತ್ತಿಲ್ಲ.
ನಾನು ಒಳ್ಳೇದು ಮಾಡು ಮನುಷ್ಯ, olithu madu manushya ಅಂತ ಬರೆದಿದೆ.
ಹ್ಞೂ
ಆ ಒಳ್ಳೇದು ಅಂತಂದಾಗ ಅವ್ರು ಏನು ಹೇಳಿದ್ರಂದರೆ, ಋಷಿ ಒಳಿತು ಅಂತ ಆಡೋಣ ಋಷಿ, ಒಳ್ಳೇದು ಅಂದರೆ ಡಿಸ್ಟರ್ಬ್ ಆಗುತ್ತೆ ಅಂದರೆ. ನಾನು ಇವ್ರೇನು ಹಿಂಗೆ ಮಾಡ್ತಾ ಇದ್ದಾರೆ, ಒಳಿತು ಅನ್ನೋ ಪದ ಇದೆಯಾ ಅಂತ ನಾನು ಆ ಥರ ಯೋಚನೆ ಮಾಡ್ತಾಯಿದ್ದೀನಿ. ಅವರು ಬೇರೆ, ಅವ್ರು ಒಪ್ಕೊಂಡಿರೋದೇ ಕಷ್ಟ, ನಾವು ಅವ್ರಿಗೆ ಹೆಂಗೆ ಇದು ಮಾಡೋಣ ಅಂತಂದ್ಬಿಟ್ಟು ಇದು ಮಾಡಿದಾಗ ನಾನು ಆಯಿತು ಗುರುಗಳೇ ಏನು ಅಂತಂತ ಹೇಳಿದ್ರು, ಒಳಿತು ಅಂತ ಅಂದ್ಕೊಂಡೆ.
ಆಯಿತು ಹಾಡಿ ಅಂತ ಅಂದೆ. ನಾನು ದೇವರಣಲ್ಲೂ ಗೊತ್ತಿಲ್ಲ ಒಳಿತು ಅನ್ನೋ ಪದ ಇದೆ ಅಂತ. ಆಮೇಲೆ ನಾನು ನಾನು ಎಂದು ಮೆರೆಯಬೇಡ ಮೂಡ, ನಾನು ಎಂಬುದು ಮಸಣ ಮರೆತು ಹೋಗಬೇಡ ಅಂತ ಬರೆದಿದ್ದೆ ನಾನು. ಹೌದು ಋಷಿ, ಮಸಣ ಬೇಡ ಮಣ್ಣು ಅಂತ ಮಾಡು ಋಷಿ ಅಂತಂದರು. ಇಲ್ಲ ಗುರುಗಳೇ, ಮಣ್ಣು ಅಂತ ಬೇರೆಯವ್ರು ಬರೆದಿದ್ದಾರೆ ಅಂತಂದೆ.
ಹ್ಞೂ
ನಾನು ಅನ್ನೋನು ಮಣ್ಣು ಅಂತ ಬರೆದಿದ್ದಾರೆ. ಸ್ವಾಮಿ, ಒಲವು, ಪ್ರೀತಿ, ಪ್ರೇಮ, ದಾರೆ ಬೇಂದ್ರೆ, ಕುವೆಂಪು ಎಲ್ಲ ಆ ಮೂರು ಅಕ್ಷರಗಳು ಬಿಟ್ಟು ಬೇರೆ ಬರೆಯೋಕ್ಕಾಗತ್ತಾ? ನೀನು ಅದು ಇದು ಮಾಡಬೇಡ, ಅರ್ಥ ನಾನು ಪ್ರೀತಿಸ್ತೀನಿ ಅಂತ ನಾನು ಪ್ರೀತಿಸ್ತೀನಿ ಅಂತಲೇ ಹೇಳ್ಬೇಕು.
ಕರೆಕ್ಟು
ಆ ಥರ ಅವರು ಹೇಳಿದ್ರು. ಆಯಿತು ಗುರುಗಳಂತೆ ಮಾಡಿದ್ರು. ಮಾಡಿದಾಗ ಅದು ಆಡಿದ್ರು. ಗೊತ್ತಿದೆ ಮುಂದೆ ಎಲ್ಲ ಒಂದು ಇತಿಹಾಸ ಆಯಿತು. ಎಲ್ಲದಕ್ಕಿಂತ ಹಾಡು ಚೆನ್ನಾಗಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಆ ಹಾಡಿಂದ ಒಳ್ಳೆ ಕೆಲಸಗಳಾಗ್ತಾಯಿದೆ ತುಂಬಾ.
ಕರೆಕ್ಟು.
ಅಂದರೆ ಯಾವ ರೇಂಜಿಗೆ ಅಂದರೆ ಸರ್, ನನಗೆ ನಾನು ಏನು ಪುಣ್ಯ ಮಾಡಿದ್ದೀನೋ ಗೊತ್ತಿಲ್ಲ, ನಾನು ಅದಕ್ಕೆ ಅರ್ಹನೇ ಅಲ್ಲ, ಅಷ್ಟೊಂದು I am not deserve, ಅಷ್ಟೊಂದು ಇದಿಲ್ಲ. ಆದರೆ ಪ್ರತಿಯೊಬ್ಬರು ನನ್ನ ದೇವ್ರ ಥರ ನೋಡ್ತಾರೆ ಸರ್. ಸಂತ ಅಂತಾರೆ, ದೇವರು ಅಂತಾರೆ, ನಿನ್ನ ಪಾದಗಳಿಗೆ ಪೂಜೆ ಮಾಡ, ಅದು ನನಗೆ ಅರಗಿಸ್ಕೊಳ್ಳೋಕ್ಕಾಗದಿರೋಂಥ ವಿಚಾರ. ನಾನು ಈ ನಿಮ್ಮ ಚಾನಲ್ ಮುಖಾಂತರ ನಾನು ಏನು ಹೇಳ್ತೀನಿ ಅಂತಂದರೆ, ನಾನು ಅಷ್ಟು ನೀವು ಅಂದ್ಕೊಂಡಿರೋಷ್ಟು ದೊಡ್ಡ ವ್ಯಕ್ತಿ ಅಲ್ಲ ಅಲ್ಲ ಅಲ್ಲ. ಅದೇ ನನಗೆ ಅದೊಂಥರ ಭಯ ಆಗ್ಬಿಡುತ್ತೆ. ಈ ಹಾಡಿಂದ ನಾನು ಬದಲಾದೆ, ಈ ಹಾಡಿಂದ ನನಗೆ ಒಳ್ಳೇದಾಯಿತು, ಈ ಹಾಡಿಂದ ಕ್ಯಾನ್ಸರ್ ಪೇಷಂಟು ಚೇಂಜ್ ಆದರು, ಈ ಹಾಡಿಂದ ನಾನು
ಕೆಲವು ಕಥೆಗಳು ಹೇಳಿ ಈ ಹಾಡಿನ ಪರಿಣಾಮ.
ಹಾಂ ಓಕೆ, ಈ ಹಾಡು ಪರಿಣಾಮ ಸರ್, ನಮ್ಮ ಚಿಕ್ಕಪ್ಪನ ಮಗಳು ಗಾಯತ್ರಿ ಅಂತ ಇದ್ದಾಳೆ. ಅವ್ರ ಗಂಡ ಬಂದ್ಬಿಟ್ಟು ಗುರು, ಅವನು ಜಿಮ್ ಕೋಚು. ಅಲ್ಲಿ ಒಬ್ಬ ಹುಡುಗ ಜಿಮ್ಮಿಗೆ ಬರ್ತಾ ಇದ್ದಾನೆ, ಜಿಮ್ಮಿಗೆ ಬರ್ತಾ ಇದ್ನಂತೆ. ಅವನು ಆ ನಮ್ಮ ಅಳಿಯನಿಗೆ, ನಮ್ಮ ತಂಗಿ ಗಂಡನಿಗೆ ತೋರಿಸಿದ್ದೇನೆ ಯಾಡು ಸರ್. ತೋರಿಸ್ಬಿಟ್ಟು ಹೇಳಿದ್ದೇನೆ, ಸರ್ ನಮ್ಮ ತಾಯಿಗೆ ಕ್ಯಾನ್ಸರ್ ಪೇಷಂಟು, ಅವ್ರು 6 ತಿಂಗಳಲ್ಲಿ ಅವ್ರು ಸಾಯ್ತೀನಿ ಅಂತ ಹೇಳಿದರು. ಈ ಸಾಂಗ್ ಕೇಳಿಸಿನೇ ಆ ಅಮ್ಮನ ಆ ನಮ್ಮ ತಾಯಿನ ಮಲಗಿಸೋದು, ಆರೋಗ್ಯವಾಗಿದ್ದಾರೆ ಸರ್ ಅಂತಂದಾಗ ಆ ನಮ್ಮ ಅಳಿಯನಿಗೆ ಗೊತ್ತಲ್ಲ ನಾನೇ ಬರೆದಿರೋ ಸಾಂಗ್. ಅವನಿಗೆ ಕೆಲವು ವರ್ಷಗಳು ಇನ್ನೂ ಬದುಕಿದ್ದಾರೆ, ನನಗೆ ಗೊತ್ತಿಲ್ಲ.
ಕೆಲವು ವರ್ಷಗಳು ಬದುಕಿದ್ರು ಅವರು.
ಒಟ್ಟಿನಲ್ಲಿ ಇದು ನಡೆದಿರೋದು ಘಟನೆ ಒಂದು 5-6 ವರ್ಷದ ಹಿಂದೆ, 6 ವರ್ಷದ ಹಿಂದೆ. ನಮ್ಮ ಮಾವನೇ ಬರೆದಿರೋದಪ್ಪ ಅಂದಂತೆ ನಮ್ಮ ಅಳಿಯ.
ಹಾಂ
ಹಾಂ ನಿಜನಾ ಸರ್? ಆ ಥರ ಒಂದು. ಆಮೇಲೆ ಒಬ್ಬನು ಬೇರೆಯವ್ರು ಆಡಿದ್ರು ಇದು ಹಾಡು. ಆ್ಯಕ್ಚುಲಿ ನಾವು ಫ್ರೀಯಾಗಿ ಬಿಟ್ಬಿಟ್ಟಿದ್ದೀವಿ ಹಾಡು, ಇದು ಬೇರೆಯವ್ರು ಆಡಿದೆ ಕರೋಕೆಯಿಂದ, ಅವರೇ ಕಂಪ್ಯೂಟ್ರಲ್ಲಿ ಕರೋಕೆ ಕ್ರಿಯೇಟ್ ಮಾಡಿ ಮಾಡಿದರು. ಯಾರು ಈ ಹಾಡು ಬರೆದು ಪುಣ್ಯಾತ್ಮ ಅಂತ ಕಮೆಂಟ್ ಬಾಕ್ಸಲ್ಲಿ ಆಡಿ ಇದು ಮಾಡಿದರು. ನಾನೊಂದು ಮೆಸೇಜ್ ಮಾಡಿ ಅವ್ರಿಗೆ ಇದು ಮಾಡಿದೆ, ನಾನೇ ಬರೆದಿರೋದು. ಹಾಂ, ಏನು ನಿಮ್ಮ ಹೆಸರು? ಋಷಿ ಅಂತ. ಹೌದಾ ಅಂತ ಒರಿಜಿನಲ್ ಅಶ್ವಥ್ ಆಡಿರೋ ಟ್ರ್ಯಾಕ್ ಕಳಿಸ್ದೆ ಅವ್ರಿಗೆ. ಮಂಡ್ಯದಲ್ಲಿ ರಾಜು ಅಂತ ವ್ಯಕ್ತಿ, ಅವ್ರು ಸಾಫ್ಟ್ವೇರ್ ಇಂಜಿನಿಯರು. ಅವ್ರು ಏನು ಮಾಡಿದ್ದಾರೆ ಅಂತಂದರೆ ಸರ್, ಫುಲ್ಲು ಜೀವನ ಇಷ್ಟೇ ಅಂತ ತಿಳ್ಕೊಂಡು ಅವ್ರು ಒಂದು ತಿಂಗಳು ರಜೆ ಹಾಕ್ಬಿಟ್ಟಿದ್ದಾರೆ ಕೆಲಸಕ್ಕೆ.
ಆ ಹಾಡನ್ನು ತೊಗೊಂಡೋಗ್ತಾರೆ, 30-40 ಜನ ಸೇರಿಸ್ತಾರೆ. ಸೇರಿಸ್ಬಿಟ್ಟು ಈ ಹಾಡು ಕೇಳ್ರಿ, ಈ ಹಾಡು ಕೇಳ್ರಿ. ನಾನು ಹಾಡು ಕೇಳಿದಾಗೆಲ್ಲ ಫೋನು, ಸರ್ ನಿಮ್ಮ ಹಾಡು ಇಲ್ಲಿ ಕೇಳಿಸ್ತಾ ಇದ್ದೀವಿ, ಈ ಹಾಡು ಕೇಳಿಸ್ತಾ ಇದ್ದೀವಿ. ಲಾಸ್ಟ್ಗೆ ಒಂದು ಫೋನ್ ಬಂತು. ಅವ್ರು ಹಾಡು ಕೇಳಿಸ್ದಾಗ ನನಗೇನು ಖುಷಿಯಾಗಿಲ್ಲ. ಒಂದು ಫೋನ್ ಬಂತು, ಇಬ್ಬರು ಬಡ ಮಕ್ಕಳನ್ನ ತೊಗೊಂಡಿದ್ದೀನಿ ಸರ್, ಈ ಹಾಡಿಂದ ನನ್ನ ಕೈಲಾದಷ್ಟು ಅವ್ರಿಗೆ ಓದಿಸ್ತೀನಿ ಸರ್.
Very good.
ಇದು ಸುಮಾರು ಸರ್. ಆ್ಯಕ್ಚುಲಿ ನಾನು ಎಲ್ಲ ಒಂದು ಇದಕ್ಕೆ ಹೋಗ್ತೀನಿ, ಅದು ಏನಂತ ಗೊತ್ತಿಲ್ಲ ಸರ್. ನಿಜವಾಗ್ಲೂ ನಾನು ಏನು ಸುಮ್ಮನೆ ನಾನು ಆಟ್ಲಿ ಹೇಳ್ತಾ ಇದ್ದೀನಿ ಸರ್. ದೊಡ್ಡ ದೊಡ್ಡ ಸ್ವಾಮೀಜಿಗಳು ಸರ್, ದೊಡ್ಡ ದೊಡ್ಡ ಮಠದ ಸ್ವಾಮೀಜಿಗಳು, ಋಷಿ ಒಳಿತು ಮಾಡೋ ಮನುಷ್ಯ ಅಂದ ತಕ್ಷಣ ಎದ್ದು ನಿಂತ್ಕೊಂಡು ಹಿಂಗೆ ನಮಸ್ಕಾರ ಮಾಡಿಬಿಡ್ತಾರೆ. SPಗಳು, CPI, DYSPಗಳು ಕುಂತ್ಕೊಂಡು ಮಾತಾಡೋದೇ ಇಲ್ಲ ಸರ್. ಋಷಿ ಅಂದ ತಕ್ಷಣ ನಿಂತ್ಕೊಂಡು ನಮಸ್ಕಾರ ಮಾಡಿ ಆಮೇಲೆ ಕುಂತ್ಕೊಳ್ಳೋದು. ಆಮೇಲೆ ನಮ್ಮ MLAಗಳು ಅದೇನೋ ಗೊತ್ತಿಲ್ಲ ನನಗೆ ಅದು ಅಷ್ಟು ದೊಡ್ಡ ಸಾಧನೆ, ಅಷ್ಟು ದೊಡ್ಡ ಸಾಹಿತ್ಯ ಅಂತ ದೇವರಣಗಳು ಅನಿಸಲ್ಲ ಸರ್, ಅನಿಸಿಲ್ಲ, ಇದುವರೆಗೂ ಅನಿಸಿಲ್ಲ. ಅದು ಒಳ್ಳೆ ಸಾಂಗ್ ಆಗುತ್ತೆ ಅಂದ್ರೆ ನಾನು ಬರೆದಿರೋ ಅಕ್ಷರಗಳಿಂದ ಒಳ್ಳೆ ಕೆಲಸ ಆಗ್ತಾ ಅಂದರೆ ಖುಷಿ. ನಾನು ತುಂಬ ಗೌರವ ಕೊಟ್ಟಾಗ, ನೀನು ತುಂಬ ಹಾಡು ಚೆನ್ನಾಗಿದೆ ಅಂದಾಗ ನಿಜವಾಗ್ಲೂ ಅವ್ರು ಏನು ತಿಳ್ಕೊಬೋದು, ಅವ್ರು ಬೇಜಾರು ಮಾಡ್ಕೊಂಡ್ರು ಪರವಾಗಿಲ್ಲ, ನನಗೆ ಖುಷಿ ಆಗಲ್ಲ ಸರ್.